Hi everyone, welcome back to my channel. So Shriyan birthday ಇದ್ದಿದ್ರಿಂದ ನಾವು ಒಂದು ಟ್ರಿಪ್ ಪ್ಲ್ಯಾನ್ ಮಾಡೋಣ ಅಂದ್ಬಿಟ್ಟು ಕೇರಳಗೆ ಹೊರಟಿದ್ವಿ. ಆ್ಯಂಡ್ ನಮ್ಮದು ಏರ್ಪ್ಲೇನ್ ಬಂದು ಸೆವೆನ್ ಓ ಕ್ಲಾಕಿಗೆ ಏನೋ ಇತ್ತು ಡಿಪಾರ್ಚರು. ಸೊ ನಾವು ಸ್ವಲ್ಪ ಬೇಗನೆ ಹೊರಟಿದ್ವಿ, ಅಂದರೆ ತ್ರೀ ಅವರ್ಸ್ ಮುಂಚೆ ಇರಬೇಕಲ್ವ, ನಾವೊಂದು ತ್ರೀ ಓ ಕ್ಲಾಕಿಗೆಲ್ಲ ನಾವು ಮನೆ ಬಿಟ್ವಿ. ಸೊ ಏರ್ಪೋರ್ಟ್ ರೀಚ್ ಆಗೋಕ್ಕೆ ನಮಗೆ ಒನ್ ಅವರ್ ಬೇಕಾಗುತ್ತೆ. ಸೊ ಅಲ್ಲಿ ಮತ್ತೆ ಬ್ಯಾಗೇಜು, ಚೆಕ್ ಇನ್ ಅದಕ್ಕೆಲ್ಲ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಬೇಗನೆ ಹೊರಟ್ವಿ. ಶ್ರೇಯಾನ್ ಕೂಡ ಎದ್ದೇ ಇದ್ರು throughout the process. So ಏರ್ಪ್ಲೇನಲ್ಲಿ ಕೂತಿದ ತಕ್ಷಣ ಅವರು ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಷ್ಟೇ, ಟೇಕ್ ಆಫ್ ಆಗಿದ ತಕ್ಷಣ ಮತ್ತೆ ಎದ್ಬಿಟ್ರು. ಮತ್ತೆ ಅಲ್ಲಿಂದ ಅವನಿಗೆ ಕ್ಲೌಡ್ಸ್ ಎಲ್ಲ ತೋರಿಸ್ಕೊಂಡು, ಆಮೇಲೆ ಅಲ್ಲಿ ರಿವರ್ಸ್ ಎಲ್ಲ ಏನಾದರೂ ಇದ್ರೆ, ಮೌಂಟೇನ್ಸ್ ಎಲ್ಲ ಇದ್ರೆ ಅದನ್ನೆಲ್ಲ ತೋರಿಸ್ಕೊಂಡು ಕರ್ಕೊಂಬಂದ್ವಿ. ಬಟ್ ಸ್ವಲ್ಪ ಕಷ್ಟ ಆಯಿತು. ಬಟ್ ಏನು ಅಂತ ಇದು ಫಝಿಯಾಗಿ ಆ ಥರ ಎಲ್ಲ ಏನಿರಲಿಲ್ಲ. ಸ್ವಲ್ಪ ಹೊತ್ತು ನಿದ್ದೆ ಮಾಡಿದ್ರು, ಆಮೇಲೆ ಸ್ವಲ್ಪ ಇದು ಮಾಡಿದ್ರು. ಆಮೇಲೆ ಅವರೇ ಏರ್ ಹೋಸ್ಟೆಸ್ ಒಂದು ಚಾಕ್ಲೇಟ್ ಕೊಟ್ಟಿದ್ರು. ಅಂದರೆ ಲೈಕ್ ಅವ್ರದ್ದು ಮಕ್ಕಳಿಗೆ ಅಂತ ಕೊಡ್ತಾರೆ ಅನ್ನೋ ಗೊತ್ತಿಲ್ಲ, ಬಟ್ ಸಮ್ ನಟ್ಸ್ ಅದೆಲ್ಲ ಕೊಟ್ಟಿದ್ರು. ಅದನ್ನೆಲ್ಲ ತಿನ್ಕೊಂಡು ಆರಾಮಾಗಿದ್ರು. And approximately one hour journey ಇತ್ತು ನಮಗೆ ಏರ್ಪ್ಲೇನಲ್ಲಿ ಅಷ್ಟೇ. ಸೊ ಅದಾದಮೇಲೆ ನಾವು ಶ್ರೇಯಾನ್ಗೆ ಅಂತ ಒಂದು ಸರ್ಟಿಫಿಕೇಟ್ ಕೂಡ ಸಿಕ್ತು. ಲೈಕ್ ಅವ್ರು ಇನ್ಫ್ಯಾಂಟ್ ಇದ್ರಲ್ವ ಅವಾಗಿನ್ನು, ಸೊ ಅವ್ರಿಗೆ ಅಂತ ಒಂದು ಸರ್ಟಿಫಿಕೇಟ್ ಕೂಡ ಸಿಕ್ತು. ಪೈಲಟ್ ಮತ್ತು ಏರ್ ಹೋಸ್ಟೆಸ್ ಎಲ್ಲ ಸೈನ್ ಮಾಡಿಕೊಟ್ಟಿದ್ರು. ಅದಾದಮೇಲೆ ನಾವು ಕೊಚ್ಚಿ ಏರ್ಪೋರ್ಟಿಗೆ ರೀಚ್ ಆದಮೇಲೆ ಲೈಕ್ ಏರ್ಪೋರ್ಟ್ ಫುಲ್ ಹೇಗೆ ಅಂದರೆ ಒಂದು ಟ್ರೆಡಿಷ್ನಲ್ ಥೀಮಲ್ಲಿ ಇದು ಮಾಡಿದ್ದಾರೆ. ಸೊ ಅಲ್ಲಿಂದ ನಾವು ಜರ್ನಿ ಸ್ಟಾರ್ಟ್ ಮಾಡಾದ್ಮೇಲೆ ಅಂದರೆ ಆಲ್ಮೋಸ್ಟ್ ಬೆಳಗ್ಗೆ ಆಗಿತ್ತಲ್ವ, ರೀಚ್ ಆಗೋಷ್ಟೊತ್ತಿಗೆ ಏಯ್ಟ್ ತರ್ಟಿ ಆಗಿತ್ತು. ಆ್ಯಂಡ್ ಅಲ್ಲಿಂದ ನಾವು ಮತ್ತೆ ಹೋಟೆಲ್ಗೆ ಹೋಗೋಷ್ಟೊತ್ತಿಗೆ ಒನ್ ಅವರ್ ಆಗೋಗಿತ್ತು. ಸೊ ಸ್ವಲ್ಪ ಬ್ರೇಕ್ಫಾಸ್ಟ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಒಂದು ಹೋಟೆಲ್ಗೆ ಹೋದ್ವಿ. ಅಲ್ಲಿ ಮಸಾಲೆ ದೋಸೆ, ಸಾರಿ ಮಸಾಲೆ ದೋಸೆ ಅಲ್ಲ, ಪೆಪ್ಪರ್ ದೋಸೆ ಆ್ಯಂಡ್ ಗೀ ಪುಡಿ ದೋಸೆ ಮತ್ತು ಟ್ರೇ ಕೇರಳ ಟ್ರೆಡಿಷ್ನಲ್ ಫುಡ್ ಪುಟ್ಟು ಅಂತ ತೊಗೊಂಡ್ವಿ. ಎವ್ರಿಥಿಂಗ್ ವಾಸ್ ಸ್ಯಾಟಿಸ್ಫೈಯಿಂಗ್ ಇತ್ತು. ಮತ್ತು ಅಲ್ಲಿಂದ ನಾವು ಹೊರಟಿ ಆನ್ the way ನಾವು ಹೋಗ್ಬೇಕಾದ್ರೆ ನಮಗೆ ವಾಟರ್ಫಾಲ್ಸ್ ಎಲ್ಲ ಸಿಗುತ್ತೆ, ಹಾಗೆ ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳಿದರು. ಸೊ ಫಸ್ಟು ವಾಟರ್ಫಾಲ್ ಬಂದ್ಬಿಟ್ಟು ವೆಲಾರಾ ವಾಟರ್ಫಾಲ್ ಅಂತ. ಇದು ತುಂಬಾನೇ ಚೆನ್ನಾಗಿತ್ತು. ಲೈಕ್ ಅಂದರೆ ಆನ್ the ವೇನೇ ಸಿಗುತ್ತೆ, ಹತ್ರ ಎಲ್ಲ ಹೋಗೋಕ್ಕಿನ್ನು ಇರಲ್ಲ ಅಲ್ಲಿ. ಸೊ ದೂರದಿಂದನೇ ನೋಡುವಂಥದ್ದು ಅಷ್ಟೇ. ಅಲ್ಲಿ ನಿಂತ್ಕೊಂಡು ಹಾಗೆ ಒಂದೆರಡು ಮೂರು ಫೋಟೋಸ್ ಎಲ್ಲ ತಕ್ಕೊಂಡ್ವಿ. ಅಲ್ಲೇ ಒಂದು ಹ್ಯಾಟ್ ಕೂಡ ತಗೊಂಡೆ ನಾನು ಈ ಥರದ್ದು. ಇದು ಶ್ರೇಯಾನೇ ಸೆಲೆಕ್ಟ್ ಮಾಡಿದ್ದು, ಅಮ್ಮ ಇದು ತಗೊಳ್ಳಿ ಅಂತ. ಸೊ ಅದೊಂದು ತಗೊಂಡ್ವಿ. ಹಾಗೆ ಇನ್ನ ಸ್ವಲ್ಪ ಮುಂದೆ ಹೋದ್ರೆ ಇನ್ನೂ ಒಂದು ವಾಟರ್ ಫಾಲ್ ಸಿಗುತ್ತೆ, ಅದನ್ನು ನೋಡ್ಕೊಂಡು ಹೋಗೋಣ ಅಂದರು. ಬಟ್ ಅಲ್ಲಿ ನೋಡಿದ್ರೆ ಆ ವಾಟರ್ ಫಾಲಲ್ಲಿ ಏನು ಜಾಸ್ತಿ ನೀರೇ ಇರಲಿಲ್ಲ. ಸೊ ಮತ್ತೆ ಇಳಿಯೋದೆಲ್ಲ ಇನ್ನೇನು ಏನು ಬೇಡ ಬಿಡಿ, ಹಾಗೆ ಹೋಗೋಣ ಅಂದ್ಬಿಟ್ಟು ನಾವು ಹಾಗೆ ಮುಂದೆ ಹೊರಟೋದ್ವಿ. ಅಲ್ಲೇನು ನೋಡೋಕೆ ಹೋಗ್ಲಿಲ್ಲ.
ಹಾಗೆ ಮುಂದೆ ಹೋದ್ಮೇಲೆ ನಮಗೆ ಗಾರ್ಡನ್ ವಿಸಿಟ್ ಅಂತ ಕರ್ಕೊಂಡು ಹೋದ್ರು. ಲೈಕ್ ಸ್ಪೈಸಸ್ ಗಾರ್ಡನ್ ಇದು, ಏನೇನೆಲ್ಲ ಇರುತ್ತೆ ಬೆಳಿಬೋದು ಅಂತ. ಇದು ಅಲ್ಲಿ ನಮಗೆ ಲೈಕ್ ನಿಮ್ಗೆ ಯಾವ ಲ್ಯಾಂಗ್ವೇಜ್ ಪ್ರಿಫರ್ ಮಾಡ್ತೀರಾ ಅಂತ ಎಲ್ಲ ಕೇಳಿದ್ರು. ಹಿಂದಿ, ಇಂಗ್ಲೀಷ್ ಅಂತ. ನಾವು ಇಂಗ್ಲೀಷ್ ಆದರೂ ಓಕೆ, ಹಿಂದಿ ಆದರೂ ಓಕೆ, ತೆಲುಗು ಆದರೂ ಓಕೆ, ಕನ್ನಡ ನಾವು ಪ್ರಿಫರ್ ಮಾಡ್ತೀವಿ ಅಂತ ಹೇಳಿದ್ವಿ. ಬಟ್ ಕನ್ನಡ ಅಲ್ಲಿ ಯಾರು ಮಾತಾಡೋರು ಇರಲಿಲ್ಲ. ಸೊ ನಮಗೆ ತೆಲುಗು ಗೈಡ್ನ ಕೊಟ್ಟಿದ್ರು. But he was very good. ಅವ್ರಿಗೆ ತುಂಬಾನೇ ನಾಲೆಡ್ಜ್ ಇತ್ತು ಅಂತ ನಮಗೆ ಅನ್ನಿಸ್ತು. ಪ್ರತಿಯೊಂದು ಮರ ಅಥವಾ ಗಿಡ ಇರ್ಬೋದು, ಆ ಅಂದ್ರೆ ಈ ಅಶ್ವಗಂಧ, ಶತಾವರಿ, ಆಮೇಲೆ ವೈಲ್ಡ್ ಜಿಂಜರ್, ಪೆಪ್ಪರ್ಮೆಂಟ್, ಇದ್ರದ್ದೆಲ್ಲ ಏನ್ ಯೂಸಸ್ ಇದೆ, ಯಾವ್ಯಾವ ಒಂದು ಕಾಯಿಲೆಗಳಿಗೆ ಏನೇನ್ ತಗೋಬೇಕು, ಬೇರ್ದು ರಸ ತಗೋಬೇಕಾ ಇಲ್ಲ ಎಲೆ ತಗೋಬೇಕಾ, ಈ ಥರದ್ದೆಲ್ಲ ತುಂಬಾನೇ ಇನ್ಫಾರ್ಮೇಶನ್ ನಮ್ಗೆ ಕೊಟ್ರು. ಆಮೇಲೆ ಈ ಹೆಣ್ಮಕ್ಳಿಗೆಲ್ಲ P C O S, P C O D ಎಲ್ಲ ಇರುತ್ತಲ್ಲ, ಅವ್ರಿಗೂ ಕೂಡ ಒಂದು ಒಳ್ಳೆ ಎಲ್ಲ ರೆಮಿಡೀಸ್ ಎಲ್ಲ ನಮಗೆ ತೋರ್ಸೋದು. ಅಂದ್ರೆ ಯಾವ್ಯಾವನ್ನ ನಾವು ಉಪಯೋಗಿಸ್ಬೋದು ಆ ಥರ ಎಲ್ಲ ನಮಗೆ ತೋರಿಸಿದ್ರು. ಸಿಟ್ರಸ್ ಇರ್ಬೋದು, ಟರ್ಮರಿಕ್ ಇರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ನಮಗೆ ತುಂಬ ಚೆನ್ನಾಗಿ ಇನ್ಫಾರ್ಮೇಶನ್ ಕೊಟ್ಟರು. ಸೊ ನಾನು ಸುಮ್ಮನೆ ಇರಲಿ ಅಂದ್ಬಿಟ್ಟು ಒಂದೆರಡು ಮೂರು ಕ್ಲಿಪ್ಸ್ನ ನಾನು ಇಲ್ಲಿ ತಗೊಂಡಿದ್ದೆ. ಜೊತೆಗೆ ಅಲ್ಲೇನೆ ಅವರು ಇದ್ರದ್ದೆಲ್ಲ ಏನಿರುತ್ತೆ ಅದು ಮೆಡಿಸಿನ್ಸ್ ಎಲ್ಲ ಇರುತ್ತಲ್ಲ, ಒಂಥರ ಆಯುರ್ವೇದ ಥರ ಅನ್ಸುತ್ತೆ. ಸೊ ಅದನ್ನೆಲ್ಲ ಅವರು ಅಲ್ಲೇ ನಮಗೆ, ಅಂದರೆ ಅವ್ರ ಶಾಪ್ ಇರುತ್ತೆ, ಇದ್ರದ್ದೆಲ್ಲ ಯಾವ್ಯಾವ ಥರ ತಗೋಬೇಕು ಅನ್ನೋದನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಬಟ್ ನಮಗೆ ಏನು ಆ ಥರದ್ದೆಲ್ಲ ಏನು ತಗೊಳಕ್ ಹೋಗ್ಲಿಲ್ಲ ನಾವು. ಆಯಿಲ್ ಇರ್ಬೋದು, ಅದೆಲ್ಲ ಎಸೆನ್ಷಿಯಲ್ ಆಯಿಲ್ಸು ಎಲ್ಲ ತುಂಬಾನೇ ಚೆನ್ನಾಗಿತ್ತು. ಬಟ್ ಇದೇನೋ ಒಂದ್ ಎರಡು ಮೂರು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಒಂದು ಗ್ರೀನ್ ಕಲರ್ದು ಮತ್ತು ಒಂದೊಂದು ಟ್ರಾನ್ಸ್ಪರೆಂಟ್ ಕಲರ್ದು ಕೈಗೆ ಹಾಕ್ಬಿಟ್ಟು ಸ್ಮೆಲ್ ತೋರಿಸಿದ್ರು. ಒಂದೇ ಸತಿ ತಲೆಗೇರ್ಬಿಡ್ತು ಅದು. ಫುಲ್ಲು ಏನಂದ್ರೆ ಕಾನ್ಸಂಟ್ರೇಟೆಡ್ ಬೆಳ್ಳುಳ್ಳಿ ಅದು ಸ್ಮೆಲ್ಲು. ಅಂದ್ರೆ ಅದೇ ಮೈಗ್ರೈನು, ಸೈನಸ್ ಎಲ್ಲ ಏನಾದರೂ ಇದ್ರೆ ನಿಮ್ಗೆ ಹೋಗುತ್ತೆ ಅಂದ್ಬಿಟ್ಟು ಇದು ಮಾಡಿದ್ರು. ಪಾಪ ಅವ್ರು ಅಷ್ಟೊಂದೆಲ್ಲ ಹೇಳಿದ್ರಲ್ಲ, ಎಲ್ಲ ಮಾಡಿದ್ರಲ್ಲ ಅಂದ್ಬಿಟ್ಟು ಇರ್ಲಿ ಬಿಡಿ, ಒಂದು ತಲೆನೋವ್ದು ಅದು ಮೈಗ್ರೇನ್ದು ಅನ್ವಾ, ಅದನ್ನೊಂದು ತಗೊಳ್ಳಿ ಅಂದ್ಬಿಟ್ಟು ಆಮೇಲೆ ಅದನ್ನ ತಗೊಂಡು ಹೊರಟ್ವಿ. ಅದು ತುಂಬಾನೇ ಸ್ಟ್ರಾಂಗ್ ಇದೆ. ಜಸ್ಟ್ ಒಂಚೂರು ಒಂದು ಸುಮ್ಮನೆ ಒಂದ್ ಸತಿ ಹಿಂಗ್ ರೋಲ್ ಮಾಡಿ ಇಟ್ಕೊಂಡ್ರೆ ಸಾಕು, ಎಲ್ಲ ಇಳ್ದೋಗ್ಬಿಡುತ್ತೆ, ತಲೆ ಎಲ್ಲ ಒಂಥರ ಆಗೋಗುತ್ತೆ, ಅಷ್ಟು ಸ್ಟ್ರಾಂಗ್ ಇದೆ. ಸೊ ಅದಾದ್ಮೇಲೆ ನಾವು ಹಾಗೆ ಹೋಗ್ಬೇಕಾದ್ರೆ ಅಡ್ವೆಂಚರ್ ಏನಾದರೂ ಮಾಡ್ತೀರಾ ಅಂತ ಅವರು ಡ್ರೈವರ್ ಕೇಳಿದ್ರು. ಸೊ ಯಾವ ಥರ ಇದೆ, ನಾವು ಏನು ಮಾಡಿದ್ರು ನಾವು ಶ್ರೀಯಾನ್ ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಲೈಕ್ ನಾವು ಮೂರು ಜನನೂ ಹೋಗ್ಬೇಕಿತ್ತು, ಇಲ್ಲ ನಾನು ಆಡ್ಬೇಕಿತ್ತು, ಇಲ್ಲ ಅನಿತ್ ಅವ್ರು ಆಡ್ಬೇಕಿತ್ತು. ಸೊ ಬೇಬಿ ಇಟ್ಕೊಂಡ್ಲೇಬೇಕಿತ್ತಲ್ಲ, ಅದಕ್ಕೆ ನಾವೇನು ಮಾಡಿದ್ವಿ, ನಾವು ಮೂರು ಜನನೂ ಕುತ್ಕೊಂಡು ಆಡೋ ಥರದ್ದಿದ್ರೆ will go for it ಅಂತ ಅಂದ್ವಿ. ಸೊ ಅವರು ಈ ಥರದ್ ಒಂದು ಅಡ್ವೆಂಚರ್ ಅಂದ್ರೆ ಅಲ್ಲೆಲ್ಲ ಈ ಥರ ಕ್ಯಾಂಪ್ಸ್ ಎಲ್ಲ ಇದ್ದೇ ಇರುತ್ತೆ. ಸುಮಾರು ಒಂದು Five hundred meters, one kilo one ಕಿಲೋಮೀಟರ್ಸ್ಗೆಲ್ಲ ಒಂದೊಂದೇನೋ camps ಥರ ಎಲ್ಲ ಇಟ್ಕೊಂಡಿದ್ದಾರೆ. ಸುಮಾರು ಜಿಪ್ ಲೈನ್ಸ್ ಎಲ್ಲ ಇದೆ. ಸೊ ನಾವು ಶ್ರೀಯಾನ್ಗೂ ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಈ ಥರದ್ದು ಒಂದು ಜಿಪ್ ಲೈನ್ನ ಆಪ್ಟ್ ಮಾಡಿದ್ವಿ. ಮತ್ತೆ ತುಂಬಾನೇ ಚೆನ್ನಾಗಿತ್ತು, ಸಖತ್ತು ಖುಷಿ ಆಯ್ತು ನಮಗೆ. ಅವ್ರು ಶ್ರೀಯಾನ್ಗೂ ಅಷ್ಟೇ, ಇದೇನು ಎಲ್ಲಿದ್ದೀನಿ ಏನು ಅಂತ ಫುಲ್ ಸುತ್ತಮುತ್ತ ನೋಡ್ಕೊಂಡು ಅವ್ರು ಕೂಡ ಎಂಜಾಯ್ ಮಾಡಿದ್ರು. ಆಮೇಲೆ ಪ್ರೈಸಸ್ ಎಲ್ಲ ಸ್ವಲ್ಪ ಹೈ ಅಂತಾನೆ ಅನ್ನಿಸ್ತು. ಆ್ಯಂಡ್ ಮೋರೋವರ್ ಅದು ಟೂರಿಸ್ಟ್ ಪ್ಲೇಸ್ ಆದ್ರಿಂದ ಪ್ರೈಸಸ್ ಹೈಯೇ ಇರುತ್ತೆ. ಅದನ್ನ ನಾವೇನು ಮಾಡೋಕ್ಕಾಗಲ್ಲ. ನಾವು ಆಡಬೇಕು ಅಂದರೆ ಕೊಟ್ಟು ಆಡಬೇಕು ಅಂತ ಸರಿ ಇರಲಿ ಬಿಡಿ ಅಂದ್ಬಿಟ್ಟು ಆಪ್ಟ್ ಮಾಡಿದ್ವಿ. ಆಮೇಲೆ ವಿಡಿಯೋ ಕೂಡ ಅವರೇ ಆಫರ್ ಮಾಡಿದ್ರು, ಲೈಕ್ ಅಂದರೆ ಅದಕ್ಕೂ ಎಕ್ಸ್ಟ್ರಾ ಪೇ ಮಾಡಿಸ್ಕೊಂಡ್ರು. ಬಟ್ ವಿಡಿಯೋ ಮಾಡ್ಕೊಡ್ತೀವಿ ಅಂದರು. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಇತ್ತು ಅವ್ರ ಹತ್ರ. ಸೊ ಓಕೆ ಇರಲಿ ಬಿಡಿ ಮಾಡಿಸ್ಕೊಳ್ಳೋಣ, ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಅಂತ ಬಂದ್ವಿ. ಅದಾದಮೇಲೆ ನಾವು ರೆಸಾರ್ಟ್ಗೆ ಹೋದ್ವಿ. ಆಲ್ಮೋಸ್ಟ್ ಒಂದು ತ್ರೀ ತ್ರೀ ತರ್ಟಿ ಆಗಿತ್ತು ನಾವು ರೆಸಾರ್ಟ್ ರೀಚ್ ಆದಾಗ. ಇದು ಆಯುರ್ ಗ್ರೀನ್ ರೆಸಾರ್ಟ್ ಅಂತ ಮುನ್ನಾರ್ ರೋಡಲ್ಲಿ ಬರುತ್ತೆ, ಆನ್ the way ಬರುತ್ತೆ. ಸೊ ನಮಗೆ ಆ್ಯಕ್ಚುಲಿ ಮೇಲ್ಗಡೆ ಇರೋದು ರೂಮ್ ಕೊಟ್ಬಿಟ್ಟಿದ್ರು. ಹೆಂಗೆ ಅಂದರೆ ಫುಲ್ ಬೆಟ್ಟ ಹತ್ತಿ ಹೋಗ್ಬೇಕಿತ್ತು ನಮ್ಮ ರೂಮ್ಗೆ, ಆ ಥರ ಇತ್ತು. ಬಟ್ ತುಂಬಾನೇ ಒಂಥರ ಪೀಸ್ಫುಲ್ ಆಗಿ ಚೆನ್ನಾಗಿತ್ತು. ಸುತ್ತಮುತ್ತ ಪೂರ್ತಿ ಗ್ರೀನ್ರಿ ಇತ್ತು. ಹೋಟೆಲ್ಲು ಕೂಡ ನಮಗೆ ಸ್ಯಾಟಿಸ್ಫ್ಯಾಕ್ಟ್ರಿ ಚೆನ್ನಾಗಿತ್ತು. ಆಮೇಲೆ ರೂಮು ಅಷ್ಟೇ ನಮಗೆ ಓಕೆ ಚೆನ್ನಾಗಿತ್ತು ಅನ್ನಿಸ್ತು. ಆ್ಯಂಡ್ ಗ್ಲಾಸ್ ಡೋರ್ಸ್ ಇತ್ತು, ನಾವು ಆಚೆ ಹೋಗಿ ಸುತ್ತಮುತ್ತ ನೋಡ್ಬೋದಿತ್ತು. ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ಇತ್ತು. ಲೈಕ್ ನಾನಿವಾಗ ತೋರಿಸ್ತೀನಿ ನೋಡಿ, ಅಲ್ಲಿ ನಮಗೆ ಸ್ವಿಮ್ಮಿಂಗ್ ಪೂಲ್ ಬರುತ್ತೆ. ಸೊ ತ್ರೀ ತರ್ಟಿ ಆಗಿತ್ತಲ್ಲ, ಸ್ವಲ್ಪ ಸ್ನ್ಯಾಕ್ಸ್ ಏನೋ ತರಿಸ್ಕೊಳ್ಳೋಣ ಅಂತ ತರಿಸ್ಕೊಂಡ್ವಿ. ಲೈಕ್ ಊಟ ಮಾಡೋಕ್ಕೆ ನಮಗೆ ಅವಾಗಿನ್ನೂ ತಿಂದಿದ್ದೀವಿ ಅನ್ನಿಸ್ತಿತ್ತು. ಮತ್ತು ಆನ್ the way ಬರ್ತಾ ಎಲ್ಲ ಏನೇನೋ ತಿನ್ಕೊಂಬಂದಿದ್ವಲ್ಲ, ಸೊ ನಮಗೆ ತಿನ್ನೋದೇನು ಬೇಡ ಅನ್ನಿಸ್ತಿತ್ತು. ಸೊ ಸ್ವಲ್ಪ ಫ್ರೆಂಚ್ ಫ್ರೈಸು ಮತ್ತು ಒಂದು ಸ್ಟಾರ್ಟರ್ ಥರ ಆರ್ಡ್ರ್ ಮಾಡ್ಕೊಂಡಿದ್ವಿ ಅಷ್ಟೇ. ಅದಾದಮೇಲೆ ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲ, ಸ್ವಲ್ಪ ಹೊತ್ತು ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಈವ್ನಿಂಗ್ ಏನು ನಾವು ಜಾಸ್ತಿ ಪ್ಲ್ಯಾನ್ಸ್ ಮಾಡಿರಲಿಲ್ಲ. ಸೊ ಸ್ವಲ್ಪ ಹೊತ್ತು ಸ್ವಿಮ್ಮಿಂಗ್ ಪೂಲಲ್ಲಿ ಕಾಲ ಕಳೆಯೋಣ ಅಂದ್ಬಿಟ್ಟು ಬಂದ್ವಿ. ಆ್ಯಂಡ್ ಶ್ರೇಯಾನ್ಗೆ ಇದು ಫಸ್ಟ್ ಟೈಮ್ ಆದ್ರಿಂದ ಅವ್ರು ಸ್ವಲ್ಪ ಹೆದರ್ಕೋತಾ ಇದ್ರು, ಇದೇನು ಇಷ್ಟೊಂದು ನೀರಿದೆ. ಬಟ್ ನೀರಲ್ಲೆಲ್ಲ ಆಡೋಕೆ ಅವ್ರಿಗೆ ತುಂಬಾನೇ ಇಷ್ಟ. ಆದ್ರೆ ಸ್ವಿಮ್ಮಿಂಗ್ ಪೂಲ್ ನೋಡ್ಬಿಟ್ಟು ಸ್ವಲ್ಪ ಭಯ ಆಗ್ತಾ ಇತ್ತು ಅವ್ರಿಗೆ. ಅದಕ್ಕೆ ಅವ್ರ ಅಪ್ಪನೇ ಕೂರಿಸ್ಕೊಂಡು ಹೆಗ್ಲ ಮೇಲೆ ಕೂರಿಸ್ಕೊಂಡು ತೋರಿಸ್ಕೊಂಡು ಆಟ ಆಡಿಸ್ಕೊಂಡಿದ್ರು. ಅದಾದ್ಮೇಲೆ ಅವ್ರ ಅಪ್ಪನ ಹತ್ರನೂ ಹೋಗ್ತಿರ್ಲಿಲ್ಲ, ನಾ ನಾನೇ ಹಿಡ್ಕೊಂಡು ಆಟ ಆಡ್ಸು ಅಂತ ಕೇಳ್ತಾ ಇದ್ರು. ಸೊ ಆಮೇಲೆ ನಾವು ಸ್ವಲ್ಪ ಹೊತ್ತೆಲ್ಲ ಆಟ ಆಡಿ, ಜಾಸ್ತಿ ಹೊತ್ತು ಬೇಡ ಈವ್ನಿಂಗ್ ಟೈಮ್ ಆಗ್ತಾ ಇದೆಯಲ್ಲ ಅಂದ್ಬಿಟ್ಟು ಮತ್ತೆ ಚಿಲ್ ವೆದರ್ ಸ್ಟಾರ್ಟ್ ಆಗೋಯ್ತು. ಸೊ ಅದಕ್ಕೆ ವಾಪಸ್ ರೂಮ್ಗೆ ಹೋದ್ವಿ. ಆಮೇಲೆ ಅಲ್ಲಿಂದ ನಾವು ಆ, ಯಕ್ಷಗಾನ ಮತ್ತು ಕಲರಿದು ಒಂದು ಸೆಷನ್ಸ್ ಇರುತ್ತೆ, ನಿಮಗೆ ಹೋಗಾಗಿದ್ರೆ ಹೋಗ್ಬೋದು ಅಂತ ಹೇಳಿದರು ಡ್ರೈವರು. ನಾವು ಅಲ್ಲಿಗೆ ಬಂದು ಅಷ್ಟು ಅದನ್ನು ನೋಡಲಿಲ್ಲ ಅಂದ್ರೆ ಹೇಗೆ ಅಂದ್ಬಿಟ್ಟು ಸಂಜೆ ಅದನ್ನು ಹೋದ್ವಿ. ಅದನ್ನು ಸಪ್ರೇಟ್ ಎಪಿಸೋಡ್ ಮಾಡಿದ್ದೀನಿ, ಅದನ್ನು ನೀವು ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನೋಡ್ಬೋದು. Thanks for watching, bye bye.